ಆದರೆ ನಿಮ್ಮ ಒಂದು ಇಬ್ಬರು ಮೂರು ನಾಲ್ಕು ಜನದಿಂದಾಗಿ ಇಡೀ ನೀವು ಮಾನ ಮರ್ಯಾದೆ ತಗೊಳ್ಳೋದು ಕೆಲಸ ಆಗಬಾರ್ದು. ಅದನ್ನು ನೀವು ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲದೆ ಒಬ್ಬರು ಇಬ್ಬರು ಮೂವರಿಂದಾಗಿ ಇಡೀ ನಿಮ್ಮ ಮಾಡದಂಥ ಕಷ್ಟ ಏನಿದೆ ಅದಕ್ಕೆ ಇಡೀ ಕಪ್ಪು ಚುಕ್ಕೆ ತರುವಂಥ ಕೆಲಸಕ್ಕೆ ಯಾರು ಕೂಡ ಅವಕಾಶ ಕೊಡಬಾರ್ದು ಅಂತೇಳಿ ಇದರ ಬಗ್ಗೆ ಜಾಸ್ತಿಯಾಗಿ ಬೇಕಂತ ಹೇಳಿದ್ರೆ ನಾನು ಚರ್ಚೆ ಮಾಡಿ ನಮ್ಮ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. ಹೇಗೆ ಅಂತ ನಾನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ನಾನು ಕೂಡ ಸರ್ಕಾರದ ಮಾತಾಡಿದೆ, ಅಧಿಕೃತವಾಗಿ ಬಂಧುತ್ವ ಅಂತ ಕಾರ್ಯಕ್ರಮವನ್ನು ನಾವು ಇಡೀ ರಾಜ್ಯದಲ್ಲಿ ಸರ್ಕಾರದ ಮುಖಾಂತರ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾವು ಇವತ್ತು ಸರ್ಕಾರದ ಮುಖಾಂತರ ಎಲ್ಲ ಧಾರ್ಮಿಕ ಮುಖಾಂತರ ಸೇರಿಸಿಕೊಂಡು ಅತ್ಯುತ್ತಮವಾದ ಸಂದೇಶವನ್ನು ಕೊಡುವಂತ ದೊಡ್ಡ ಮಟ್ಟದ ಆ ಒಂದು ಯೋಚನೆ ಹಮ್ಮಿಕೊಳ್ಳುವಂತಹ ಒಂದು ಸೂಚನೆ ಮೂಟ ಸಲಹೆ ಕೂಡ ನಾನು ಇವತ್ತು ಕೊಟ್ಟಿದ್ದೇನೆ. ಅದು ನಾನು ಹೇಳ್ದಿಷ್ಟೇ, ನಿಮ್ಮ ಈ ಕಾರ್ಯಕ್ರಮ ಇಲ್ಲಿಕ್ಕೆ ಸಮಾರೋಪ ಅಲ್ಲ, ಇದು ನಿಮ್ಮ SSF ನ ಕಾರ್ಯಕ್ರಮದ ಸಮಾರೋಪ. ಆದರೆ ಎಲ್ಲವನ್ನು ಸೇರಿಸಿಕೊಂಡು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡುವಂತ ಪ್ರಾರಂಭೋತ್ಸವದಂತ ಪ್ರೇರಣೆ ಕೊಡುವಂತ ಕಾರ್ಯಕ್ರಮ ಅಂತ ಬಹುಶಃ ನಾನು ಹೇಳಲಿಕ್ಕೆ ನಾನು ಬಯಸಿ ಇದೆಲ್ಲ ತಾವು ನೇತೃತ್ವ ವಹಿಸ್ಕೊಳ್ಬೇಕು. ನಾನು ಕೂಡ ಮುಂದೆ ನಿಂತು ಎಲ್ಲ ರೀತಿಯ ಸಹಕಾರ ಬೇಕಾ, ನಾನು ಮುಂದೆ ಕೊಡೋ ಸಹಕಾರ ಖಂಡಿತವಾಗಿಯೂ ನಾವು ಕೂಡ ಕೊಡ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು SSF ನ ಎಲ್ಲ ನಿಮ್ಮ ಅಧ್ಯಕ್ಷರಿಗೆ ಎಲ್ಲ ಗುರುಗಳಿಗೆ ತಾವೆಲ್ಲ ತಾವಿದ್ದೀರಿ. ಬಹುಶಃ ಈ ಸಂಘಟನೆ ದೀರ್ಘವಾದ ಒಂದು ನನಗೆ ಬಹಳ ಸಣ್ಣದಿಂದಲೂ ಬಹಳ ಅತ್ಯಂತ ನಾನು ಚಿರಪರಿಚಿತನಾಗಿದ್ದೆ. ನಾನು ಶಾಸಕನಾಗಿ ಮೊದಲೇ, ನಾನು ವಿದ್ಯಾರ್ಥಿ ನಾಯಕನಾಗಿದ್ದಲ್ಲೇ, ಸಣ್ಣದಿಂದಲೇ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಬಹುಶಃ ಬೇರೆ ಬೇರೆ ಕಡೆ ಬಂದು ಹೋಗಿ ಎಲ್ಲ ವಿಚಾರನ ಅರ್ಥ ಮಾಡಿಕೊಂಡು ಅದರ ಬಗ್ಗೆ ನಾನು ಬಹುಶಃ ನಾನು ಹೇಳ್ಬೇಕಾದ್ರೆ ಬಹಳಷ್ಟು ಇವತ್ತು ಹೇಳುವಂಥ ವಿಚಾರ ಕಲಿತಿದ್ದೆ. ನಾನು ಹೇಳ್ದಿಷ್ಟೇ, ನಮಗೆ ಅತ್ಯಂತ ಆತ್ಮೀಯರು ಗೌರವತರಾಗಿಂತಹ ಕಮರುಲ್ ಉಲೇಮಾ AP ವಸ್ತಾದವರ ಆ ನೇತೃತ್ವದಲ್ಲಿ ಎಲ್ಲ ನಂಗೆ ಬಹುಮಾನದ ನಮ್ಮ ತಂಗಲ್ಲು ಮತ್ತು ಎಲ್ಲ ನಮ್ಮ ಉಲೇಮಾಗಳು ಬಹುಶಃ ಅತ್ಯಂತ ಪ್ರೀತಿ ತಾಜುಲ್ ಉಲೇಮರ್ ಇರಲಿ, ಕೂರ ತಂಗಲವರು ಇರಲಿ, ಬಾಫಾಕಿ ತಂಗಲ್ ಅಂತವ್ರು ಇರಲಿ, ಖಲೀಲ್ ತಂಗಲ್ರವಂತಿರಲಿ, ನೈಮಿತ ಉಸ್ತಾದ್ ಅಂತ ಇರಲಿ, ಬಹುಶಃ ಇವರೆಲ್ಲ ಬಹಳಷ್ಟು ಇವತ್ತು ಹೇಳ್ಬೇಕಾದ್ರೆ ಇವರೆಲ್ಲ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಬಂದಂಥ ಸಂಘಟನೆ ನಿಮ್ದಾಗಿದೆ. ನಮಗಿಂತ ಜಾಸ್ತಿ ಜವಾಬ್ದಾರಿ ಅದು ನಿಮಗೆ ಬಹಳಷ್ಟು ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಹೇಳ್ತೇನೆ, ನಾವು ಹೆಚ್ಚು ಕಮ್ಮಿ ತಪ್ಪು ಮಾಡ್ಬೋದು, ಅದು ಎಂದಿಗೂ ಕೂಡ ನೀವು ತಪ್ಪು ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಈ ಸಂಘಟನೆ ಗೌರವ ಎಲ್ಲರ ಮಧ್ಯದಲ್ಲಿ ತರಲಿಕ್ಕೆ ಅಷ್ಟು ಶ್ರಮಪಟ್ಟು, ಬಹಳ ಶ್ರಮಪಟ್ಟು ಒಂದು ಹಂತಕ್ಕೆ ಬಂದು ನಿಂತಿದ್ದಾರೆ. ಆದರೆ ನಿಮ್ಮ ಒಂದು ಇಬ್ಬರು ಮೂರು ನಾಲ್ಕು ಜನದಿಂದಾಗಿ ಇಡೀ ನೀವು ಮಾನ ಮರ್ಯಾದೆ ತಗೊಳ್ಳೋದು ಕೆಲಸ ಆಗಬಾರ್ದು. ಅದನ್ನು ನೀವು ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹಳಷ್ಟು ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಬಹಳಷ್ಟು ಜವಾಬ್ದಾರಿ ಇದೆ. ಯಾಕೆ ನೀವು ಆ ಇದರದಲ್ಲಿ ಇದ್ದೀರಾ. ಆ ಉಲೇಮಾಗಲ ಮಾರ್ಗದಲ್ಲಿ ಬಂದಂತಹ ಸಂಘಟನೆ ತಾವು ಅಂತಾಗ ಅದನ್ನು ತಾವೇನು ಬಹಳ ಪ್ರಾಮಾಣಿಕತೆಯಿಂದ ನಿಷ್ಠುರವಾಗಿ ಆ ಗೌರವವನ್ನು ಉಳಿಸಿಕೊಂಡು ಕೆಲಸ ಏನಿದೆ, ದಯವಿಟ್ಟು ಅದರ ಬಗ್ಗೆ ಆಲೋಚನೆ ಮಾಡಿಕೊಂಡು ತಾವೆಲ್ಲರೂ ಕೂಡ ಮುಂದೆ ಹೋಗೋ ಜವಾಬ್ದಾರಿ ಪ್ರತಿಯೊಬ್ಬರ ಜವಾಬ್ದಾರಿ. ಇಲ್ಲದೆ ಒಬ್ಬರು ಇಬ್ಬರು ಮೂವರಿಂದಾಗಿ ಇಡೀ ನಿಮ್ಮ ಮಾಡದಂಥ ಕಷ್ಟ ಏನಿದೆ ಅದಕ್ಕೆ ಇಡೀ ಕಪ್ಪು ಚುಕ್ಕೆ ತರುವಂಥ ಕೆಲಸಕ್ಕೆ ಯಾರು ಕೂಡ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಪ್ರತಿಯೊಬ್ಬರ ಕೂಡ ಕಳಕಳಿಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಇದರ ಬಗ್ಗೆ ಜಾಸ್ತಿಯಾಗಿ ಬೇಕಂತ ಹೇಳಿದ್ರೆ ನಾನು ಚರ್ಚೆ ಮಾಡಿ ನಮ್ಮ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ತೇನೆ ಹೇಗೆ ಅಂತ ನಾನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಆದ ಮರ್ಯಾದೆಯನ್ನು ಉಳಿಸುವಂತ ಕೆಲಸದ ಜವಾಬ್ದಾರಿ ತಾವೆಲ್ಲ ಇವತ್ತು ಮಾಡಿ ಅಂತ ಹೇಳಲಿಕ್ಕೆ ನಾವು ಇವತ್ತು ಬರ್ತೇನೆ. ನಾವು ಇರ್ಬೋದು, ನಾವು ಇಲ್ಲದ ದೊಡ್ಡ ವಿಚಾರ ಅಲ್ಲ. ಸಂಘಟನೆ, ಸಮಾಜ, ಈ ಒಂದು ಸೌಹಾರ್ದತೆ ಅದು ಶಾಶ್ವತವಾಗಿ ನಿಲ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕೆ ನೀವೆಲ್ಲ ಇಷ್ಟೆಲ್ಲ ಶ್ರಮಪಟ್ಟು ಮಾಡ್ತೀರಾ, ಆ ಗೌರವ ಉಳಿಸಿಕೊಂಡು ಬಹುಶಃ ಈ ರೀತಿಯ ಅತ್ಯುತ್ತಮವಾದ ಕೆಲಸ ಇನ್ನಷ್ಟು ಮುಂದೆ ಮುಂದೆ ಹೋಗಿಕೊಂಡು ದೊಡ್ಡ ಮಟ್ಟದ ಆ ಒಂದು ಕೆಲಸ ಕಾರ್ಯಗಳು ನಿಮ್ಮೆಲ್ಲಿಂದ ಆಗಲಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಪರಮಪೂಜ್ಯ ಸ್ವಾಮೀಜಿಗಳು, ಅತ್ಯಂತ ಗೌರವದ ಫಾದರ್ಗಳು ಯಾಕೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಬಂದಿದ್ದಾರೆ. ಈ ಕಾಲಘಟ್ಟದಲ್ಲಿ ಬೇರೆ ಬೇರೆ ನಾನು ಇನ್ನೊಮ್ಮೆ ನಿಮ್ಮ SSF ಯಾಕೆ ಅಭಿನಂದಿಸ್ತೇನೆ ಹೇಳಿದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಇರುವಾಗ ನೀವು ಅದನ್ನೆಲ್ಲ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟೆ ಅಂತ ಹೇಳಿಕೊಂಡು ಈ ನಡು ಬಿಸಿಲಲ್ಲಿ ಕೂಡ ಒಗ್ಗಟ್ಟಾಗಿ ನಾವು ತಾವು ಸಮಾಜಕ್ಕೆ ಸೇವೆ ಕೊಡ್ತೀರಲ್ಲ, ಅದು SSF ಒಂದು ವಿಶಿಷ್ಟತೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾವು ಅಥವಾ ನೀವು, ನಾವೆಲ್ಲರೂ ಕೂಡ ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಮತ್ತು ಯುವ ನಾಯಕರಾಗಬೇಕು ಹೊರತು ಸಮಸ್ಯೆ ಬಂದಾಗ ಕೂತ್ಕೊಂಡು ಅದು ಇನ್ನಷ್ಟು ಸಮಸ್ಯೆ ಸೃಷ್ಟಿಸುವಂತಹ ಒಂದು ವ್ಯಕ್ತಿತ್ವ ನಮ್ದು ನಿಮ್ದು ಯಾರು ಕೂಡ ಆಗಬಾರ್ದು. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಆಗ್ಬೇಕು. You should be part of the solution, not part of the problem. ಆದ ಕಾರಣ ಅದು ಹಾಗಾಗ್ಬೇಕು, ಅದು ಹೀಗೆ ಆಗ್ಬೇಕಂತ ಹೇಳಲಿಕ್ಕೆ ಯಾರು ಕೂಡ ಹೇಳ್ಬೋದು, ಕಷ್ಟ ಇಲ್ಲ. ಅದು ಏನು ಮಾಡ್ಬೇಕಂತ ಹೇಳುವಂತ ಯಾರು ಕೂಡ ಇರುವುದಿಲ್ಲ, ಅದು ಹೇಗೆ ಮಾಡ್ಬೇಕಂತ ತೋರಿಸೋರು ಯಾರು ಕೂಡ ಇರುವುದಿಲ್ಲ. ಆದಾಗ ನಿಮ್ಮೆಲ್ಲರ ವ್ಯಕ್ತಿತ್ವ ಹೇಗಿರ್ಬೇಕಂತ ಹೇಳಿದ್ರೆ ಹಾಗೆ ಆಗ್ಬೇಕು, ಹೀಗೆ ಆಗ್ಬೇಕಂತ ಚರ್ಚೆ ಮಾಡಿ ಏನು ಮಾಡ್ಬೇಕಂತ ಹೇಳಿ ತೋರಿಸ್ಕೊಡೋ ವ್ಯಕ್ತಿತ್ವ ನಿಮ್ದು ಬರಲಿ ಅಂತ ನಾಯಕತ್ವ ನಿಮ್ಮ ರಾಜ್ಯಾಧ್ಯಕ್ಷ ಎಲ್ಲ ಸಮಯದ ಉಲ್ಲೇಮಗಳು ಉಮಾಕರ್ ಇರುವಂತ ಅವಕಾಶ ಆಗ್ಲಿ. ನಾನು ನನ್ನ ವಿಶೇಷವಾದ ಶುಭಾಶಯ ನಿಮಗೆಲ್ಲರಿಗೆ ನಾನು ಇವತ್ತು ಸಲ್ಲಿಸುತ್ತಾ, ಬಹುಶಃ ನಿಮ್ಮೆಲ್ಲರ ದುವಾ ಆಶೀರ್ವಾದ ಸಹಕಾರ ಮುಖಾಂತರ ಇವತ್ತು ರಾಜ್ಯದ ನನ್ನ ಬರೀ ಶಾಸಕನಾಗಿ ಮಾತ್ರ ಅಲ್ಲ, ಮಂತ್ರಿಯಾಗಿ ಮಾತ್ರ ಅಲ್ಲ, ಈ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷ ಕೂತು ಅವಕಾಶ ತಾವಿವತ್ತು ಮಾಡಿಕೊಟ್ಟಿದ್ದೀರಿ.